ಹಾಸ್ಟೆಲ್ನಲ್ಲಿ ವಾಸವಿರೋ ವಿದ್ಯಾರ್ಥಿಗಳಿಗೆ ಸ್ವಚ್ಛತೆ ಹಾಗೂ ಗುಣಮಟ್ಟದ ಆಹಾರ ಕೊಡಬೇಕು ಅಂತ ಸರ್ಕಾರ ಸಾಕಷ್ಟು ಹಣ ನೀಡುತ್ತಿದೆ. ಆದರೆ ಕಲಬುರಗಿ ಜಿಲ್ಲೆಯ ಜೇವರ್ಗಿ ಪಟ್ಟಣದಲ್ಲಿರೋ ಬಿಸಿಎಂ ಮೆಟ್ರಿಕ್ ನಂತರದ ಹಾಸ್ಟೆಲ್ನಲ್ಲಿ ನಿತ್ಯದ ಊಟದಲ್ಲಿ ಜಿರಳೆ ಹಾಗೂ ಇನ್ನಿತರೆ ಹುಳ ಹುಪ್ಪಟಿಗಳು ಕಂಡುಬರುತ್ತಿದ್ದು, ಇಂದು ವಿದ್ಯಾರ್ಥಿಗಳು ಊಟ ಬಹಿಷ್ಕಾರ ಮಾಡಿ ಪ್ರತಿಭಟನೆ ನಡೆಸಿದರು. ಊಟದಲ್ಲಿ ಕಳಪೆ ತರಕಾರಿ ಬಳಸಿ ಹಣ ಲೂಟಿ ಹೊಡೆಯುತ್ತಿದ್ದಾರೆ ಎನ್ನುವುದು ಸ್ಪಷ್ಟವಾಗಿ ಗೊತ್ತಾಗುತ್ತಿದೆ. ಇನ್ನು ಈ ಬಗ್ಗೆ ಹಾಸ್ಟೆಲ್ ವಾರ್ಡನ್ ಗಮನಕ್ಕೆ ತಂದರೂ ಕೂಡ ಗುಣಮಟ್ಟದ ಊಟ ಕೊಡುತ್ತಿಲ್ಲ. ಇನ್ನು ಹಾಸ್ಟೆಲ್ನಲ್ಲಿ ಮೂಲಭೂತ ಸೌಲಭ್ಯಗಳು ಇಲ್ಲ ಎಂದು ಹಾಸ್ಟೆಲ್ಗೆ ಭೇಟಿ ನೀಡಿದ ತಾಲೂಕಾ ಬಿಸಿಎಂ ಅಧಿಕಾರಿ ವಿರುದ್ಧ ವಿದ್ಯಾರ್ಥಿಗಳು ಆಕ್ರೋಶ ವ್ಯಕ್ತಪಡಿಸಿದರು.
ವಾರ್ಡನ್ ಇದ್ದವರು ಲೀವ್ ಕೊಟ್ಟಾರ ಸರ್. ಲೀವ್ ಸ್ಯಾಂಕ್ಷನ್ ಆಗಿಲ್ಲ ಅವ್ರಿಗೆ. ಇವರು ತಾಲೂಕು ಆಫೀಸರ್ ಒತ್ತಾಯ ಮಾಡಿ ಒತ್ತಾಯ ಮಾಡಿ ಇವ್ರಿಗೆ ಹಾಕ್ಯಾರ.
ಇಲ್ಲಿ ಕಾಯಂ ಮಾಡೋಣ ತಿನ್ನೋ ಯಾರು ಇಲ್ಲ.
ಕಾಯಂ ವಾರ್ಡನ್ ಸರ್. ಅವ್ರು ತಿಂಗಳ ತಿಂಗಳ ಲೀವ್
ಸರ್, ಮೊನ್ನೆ ಕೊಟ್ಟಾರೆ, 17ನೇ ತಾರೀಕು ಕೊಟ್ಟರು. ಇಲ್ಲಿಂದ ಈ ಥರ ಒಂದು
ಊಟ ಮಾಡೋದು
ಮಾಡಂದ್ರೆ ಸರ್, ಮಾಡಿದ್ವಿ.
ಸರ್, ಊಟ ಮಾಡ್ಬೇಕಾ? ವಿಡಿಯೋ ಹಾಕಿ.
ಮತ್ತೆ ಮಾಡಿ ಇವತ್ತು ಬಿಟ್ಟಿದ್ದಾರೆ ಸರ್, ಇವತ್ತು ಈ ಥರ ಅಂತ ಮೇಡಮ್ ಅವರು
ಪರ್ಮನೆಂಟ್ ಇದ್ದವ್ರು ಏನ್ ಮಾಡ್ತಾರ, ಲೀವ್ ಹಾಕ್ತಾರೆ, ಲೀವ್ ಕೊಟ್ಟಿಲ್ಲ ಅವ್ರಿಗೆ. ತಿಂಗಳಾಗನ ಲೀವ್ ಹಾಕ್ತಾರೆ ಸರ್. ತಿಂಗಳಾಗನ ಲೀವ್ ಹಾಕಿದ್ರೆ ಡ್ಯೂಟಿ ಯಾಕೆ ಮಾಡ್ಬೇಕು?
ನಮ್ಗೆ ಈಗಾಗಲೇ ಆಂದೋಲನ ಶಾಂತನಗರ.
ಸಮಸ್ಯೆಗಳನ್ನು ಸರ್, ಇನ್ನೂ ಒಂದು ಹಾಸ್ಟೆಲ್ ಬಯೋಮೆಟ್ರಿಕ್ ಎಷ್ಟವ ಹಾಸ್ಟೆಲ್ ದಿನ ಮಾಡ್ತಾರೆ ನಡೆದು ಸರ್, ಏನು ಮಾಡ್ಸಲ್ಲ. ರೆಗ್ಯುಲರ್ ಬರಬೇಕು.
ನಾನು ಹೇಳಿ, ನಾನು ಮನೆಗೆ ಕರೆಸಿ ಹೇಳಿ, ನಾನು ಆಫೀಸ್ನಾಗ ಹೇಳಿದ್ದಲ್ದೆ ಮನೆಗೆ ಕರೆಸಿ ಹೇಳಿ, ನಿಮ್ಗೆ ಏನು ಸಪೋರ್ಟ್ ಬೇಕು ಎಲ್ಲ.
ಮೊನ್ನೆ ಬಿ ಹಿಂಗೆ ಐತ್ರಿ, ಅವರೆಲ್ಲ ರೆಸ್ಪಾನ್ಸ್ ಮಾಡಕತ್ತಿದ್ರು ಎಲ್ಲಾ ರೀತಿ ಯುವಕರಿಗೆ.
ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ, ದತ್ತನಗರ. ನಮ್ಮ ವಸತಿ ನಿಲಯದಲ್ಲಿ ಸಾಕಷ್ಟು ಸಮಸ್ಯೆಗಳು ಇದ್ದರೂ ಕೂಡ ವಸತಿ ನಿಲಯದ ಮೇಲ್ವಿಚಾರಕರಿಗೆ ಇದು ಹೇಳಿದರೂ ಕೂಡ ಯಾವುದೇ ರೀತಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಅದೇ ರೀತಿಯಾಗಿ ತಾಲೂಕು ಕಲ್ಯಾಣಾಧಿಕಾರಿಗಳು ಕೂಡ ಇದು ಮೊಬೈಲ್ ಮುಖಾಂತರ ಇದು ಕರೆ ಮಾಡಿದರೂ ಕೂಡ ಯಾವುದೇ ರೀತಿ ರೆಸ್ಪಾನ್ಸ್ ನೀಡ್ತಾ ಇಲ್ಲ. ವಸತಿ ನಿಲಯದಲ್ಲಿ ಸಾಕಷ್ಟು ಸಮಸ್ಯೆಗಳಿವೆ. ಸಮಸ್ಯೆಗಳು ಯಾವ್ಯಾವಪ್ಪ ಅಂದ್ರೆ ಇದು ಗೀಸರ್ ಸಮಸ್ಯೆ ಆಗಿರ್ಬೋದು, ಬಾತ್ರೂಮ್ ಇದು ಬಾಗಿಲ ಸಮಸ್ಯೆ ಆಗಿರ್ಬೋದು, ಸುಣ್ಣದ ಇದು ಕುಡಿಯಲು ಇದು ಯೋಗ್ಯವಲ್ಲದ ನೀರಾಗಿರ್ಬೋದು, ಮತ್ತು ಇದು ನಮ್ಮ ವಸತಿ ನಿಲಯದ ಸ್ವಚ್ಛತೆ ಆಗಿರ್ಬೋದು, ಇನ್ನೂ ಹಲವಾರು ಸಮಸ್ಯೆಗಳಿದ್ದರೂ ಕೂಡ ಮತ್ತು ಅದೇ ರೀತಿಯಾಗಿ ಊಟ ಮೇನ್ ಅಂದ್ರೆ ಊಟದ ಸಮಸ್ಯೆ ಆಗಿರ್ಬೋದು, ಇದು ತರಕಾರಿಗಳು ಕೂಡ ಕಳಪೆ ಮಟ್ಟದ ಸಮಸ್ಯೆ ತರುತ್ತಿದ್ದಾರೆ. ಇದೆಲ್ಲ ಸಮಸ್ಯೆಗಳು ಹೇಳಿದರೂ ಕೂಡ ಈ ತಾಲೂಕು ಕಲ್ಯಾಣಾಧಿಕಾರಿಗಳು ಯಾವುದೇ ರೀತಿ ರೆಸ್ಪಾನ್ಸ್ ನೀಡುತ್ತಾ ಇಲ್ಲ. ಅದಕ್ಕಾಗಿ ತಾವು ಈ ಸಮಸ್ಯೆಗೆ ಬೇಗ ಪರಿಹಾರ ನೀಡಬೇಕು ತಮ್ಮಲ್ಲಿ ವಿನಂತಿ.
ದಸರಾ ಹಾಗೂ ದೀಪಾವಳಿ, ಮದುವೆ ಸಮಾರಂಭ ಸೇರಿದಂತೆ ಶುಭ ಕಾರ್ಯಕ್ಕೆ ಹೊಸ ಡಿಸೈನ್ಸ್ ಇರುವ ಬಟ್ಟೆ ಖರೀದಿ ಮಾಡೋದು ಇದೆಯಾ? ಹಾಗಾದ್ರೆ ಮತ್ತ್ಯಾಕೆ ತಡ? ಕಲಬುರಗಿಯ ಖೂಬಾ ಪ್ಲಾಟ್ನಲ್ಲಿರುವ ಹೊಸದಾಗಿ ಆರಂಭ ಆಗಿರುವ ದೇವಾನಂದ್ ವೆಸ್ಟ್ಮೆಂಟ್ ಬಟ್ಟೆ ಶೋರೂಮ್ಗೆ ಬನ್ನಿ. ಇಲ್ಲಿ lehenga, crop top, gown, palazzo, jacket, dress material, readymade dresses, tops, co-ord set, ಹೊಸ ಡಿಸೈನರ್ ಉಳ್ಳ ರೆಡಿಮೇಡ್ ಸ್ಯಾರಿ ಸೇರಿದಂತೆ ಅನೇಕ ಹೊಸ ಹೊಸ ಡಿಸೈನರ್ ಉಳ್ಳ ಬಟ್ಟೆಗಳು ಇಲ್ಲಿ ಉತ್ತಮ ಡಿಸ್ಕೌಂಟ್ನಲ್ಲಿ ಲಭ್ಯ. ಮತ್ತ್ಯಾಕೆ ತಡ?
ಇಂದೇ ನಿಮ್ಮ ಕುಟುಂಬದ ಸದಸ್ಯರೊಂದಿಗೆ ಭೇಟಿ ನೀಡಿ ಖುಬಾ ಪ್ಲಾಟ್ನಲ್ಲಿರುವ ದೇವಾನಂದ್ ವೆಸ್ಟ್ಮೆಂಟ್ಗೆ ರಿಯಾಯಿತಿ ದರದಲ್ಲಿ ಬಟ್ಟೆ ಖರೀದಿ ಮಾಡಿಕೊಂಡು ಹೋಗಿ. ಹೆಚ್ಚಿನ ಮಾಹಿತಿಗಾಗಿ Devanand Vestment, Khuba complex, Lahoti petrol bunk ಎದುರುಗಡೆಗೆ, HCG cancer ಆಸ್ಪತ್ರೆ ಪಕ್ಕದಲ್ಲಿ, Khuba plot, Kalaburagi. Phone number 9535837777 ಮತ್ತು 9535834444.